ನಮಸ್ತೆ ಗೆಳೆಯರೇ, ಯುವ ಸ್ಫೂರ್ತಿಗೆ ಸ್ವಾಗತ. ಸ್ವಾಮಿ ವಿವೇಕಾನಂದರ ಕಾರ್ಯಶೀಲತೆ. ಭಾರತದ ಪುನರುತ್ಥಾನದ ಪ್ರಥಮ ಮುಹೂರ್ತದಲ್ಲಿ ಸ್ವಾಮಿ ವಿವೇಕಾನಂದರ ಪಾಂಚಜನ್ಯ ಸದೃಶವಾದ ಧೀರ ಮತ್ತು ಶಕ್ತಿ ಸಂಚಾರಿತ ಸಿದ್ಧವಾಣಿ ಏನು ಕೆಲಸ ಮಾಡಿತು ಎಂಬುದನ್ನು ಅರಿಯಲಾದೀತೆ? ವ್ಯಕ್ತಿ ವ್ಯಕ್ತಿಗಳಲ್ಲಿ ಮತ್ತು ರಾಷ್ಟ್ರದ ಸಮಗ್ರದಲ್ಲಿ ಸುರುಳಿ ಸುತ್ತಿ ಸುಪ್ತವಾಗಿದ್ದ ಕುಂಡಲಿನಿ ಶಕ್ತಿಯನ್ನೇ ಅವರು ಹೇಗೆ ಎಚ್ಚರಿಸಿ ಕಾರ್ಯಶೀಲವನ್ನಾಗಿ ಮಾಡಿದರು ಎಂಬುದನ್ನು ಅರಿಯಬೇಕಾದರೆ ಅವರ ಜೀವನ ಚರಿತ್ರೆಯ ಮುಂದೆ ಧ್ಯಾನಸ್ಥರಾಗಬೇಕಾಗುತ್ತದೆ. ಅವರ ಕೃತಿಗಳ ಅಧ್ಯಯನವೇ ನಮ್ಮ ತಪಸ್ಸಾಗಬೇಕಾಗುತ್ತದೆ. ಅದರ ಪ್ರಭಾವ ಹಿಂದೆಂದೋ ಆಗಿಹೋದ ಐತಿಹಾಸಿಕ ವಿಷಯವಾಗಿಲ್ಲ. ಇಂದು ಜೀವಂತವಾಗಿ ಸಶಕ್ತವಾಗಿ ಕೋಟ್ಯಾಂತರ ಹೃದಯಗಳನ್ನು ನಡೆಸುತ್ತಿರುವ ಶಕ್ತಿ ಸ್ಫೂರ್ತಿ ಜ್ಯೋತಿಯಾಗಿ ಅದು ಕೆಲಸ ಮಾಡುತ್ತಿದೆ ಮತ್ತು ಮುಂದೆಯೂ ಹುಟ್ಟಿ ಬರುವ ಅಸಂಖ್ಯ ಜೀವರುಗಳಿಗೆ ಮಾರ್ಗದರ್ಶಕ ಸ್ತಂಭ ದೀಪಿಕೆಯಾಗಿ ಅದು ಕೆಲಸ ಮಾಡುತ್ತದೆ. ಅವರ ಪ್ರಶಂಸೆ, ಗೌರವ, ಆರಾಧನೆಗಳಿಗೆ ಭಾಜನವಾಗಿ ಸರ್ವಲೋಕ ಸರ್ವಕಾಲ ಪೂಜ್ಯವಾಗಿ ಇರುವುದರಲ್ಲಿ ಒಂದಿನಿತೂ ಸಂದೇಹವಿಲ್ಲ. ಇದನ್ನು ಹೇಳಿದವರು ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಬಂಧುಗಳೇ, ಅನೇಕ ಬಾರಿ ನಮಗೆ ಸದ್ಗ್ರಂಥಗಳನ್ನು ಮತ್ತು ಸಾಧಕರ ಜೀವನ ಚರಿತ್ರೆಯನ್ನು ಓದೋದಕ್ಕೆ ಸಮಯ ಸಾಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಅದರಲ್ಲಿ ಆಸಕ್ತಿಯೂ ಮೂಡಲ್ಲ. ಅನೇಕ ಬಾರಿ ಅಂಥವರ ಸಂದೇಶಗಳನ್ನು ಮತ್ತು ಜೀವನದ ಕೆಲವು ಘಟನೆಗಳನ್ನು ನಾವು ಆಲಿಸಿದಾಗ, ಕೇಳಿದಾಗ, ಓದಿದಾಗ ಅನೇಕ ಬಾರಿ ನಮಗೆ ಇವರ ಜೀವನ ಚರಿತ್ರೆಯನ್ನು ಓದಬೇಕು, ಇವರ ವಿಚಾರಧಾರೆಗಳನ್ನು ತಿಳಿಬೇಕು, ಇವರ ಸಾಧನೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅನ್ನುವಂಥ ಮನಸ್ಸಾಗುತ್ತದೆ. ಅದೇ ಉದ್ದೇಶದಿಂದ ಸ್ವಾಮಿ ವಿವೇಕಾನಂದರ ಜೀವನದ ಒಂದಿಷ್ಟು ಘಟನೆಗಳನ್ನು ಬೇರೆ ಬೇರೆಯಾಗಿ ಅಥವಾ ಸಣ್ಣ ಸಣ್ಣ ವಿಡಿಯೋಗಳ ಮೂಲಕ ನಿಮ್ಮ ಮುಂದಿಡುವ ಪ್ರಯತ್ನ ನಮ್ಮದು. ಸ್ವಾಮಿ ವಿವೇಕಾನಂದರ ಜೀವನವನ್ನು ಓದುವುದೆಂದರೆ ಪೂರ್ಣತೆಯನ್ನು ಮುಟ್ಟಿದಂತಹ ಒಂದು ದಿವ್ಯ ಚೈತನ್ಯದ ಪರಿಚಯ ಮಾಡಿಕೊಂಡಂತೆ. ಜೀವನದ ಇತರ ಕಾರ್ಯಕ್ಷೇತ್ರಗಳಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ ವ್ಯಕ್ತಿಗಳಾದರೂ ಮಧ್ಯದಲ್ಲಿ ಯಾವುದೋ ಒಂದು ಘಟ್ಟದಲ್ಲಿ ಹೋರಾಡುತ್ತಿರುವುದನ್ನು ನಾವು ನೋಡುವೆವು. ಪೂರ್ಣತೆಯ ಕಡೆಗೆ ಅವರ ಗಮನವಿರಬಹುದು, ಆದರೆ ಅದನ್ನು ಮುಟ್ಟಿದವರು ಅತ್ಯಪರೂಪ. ಸ್ವಾಮಿ ವಿವೇಕಾನಂದರಾದರೂ ಅಂಗೈ ಮೇಲಿನ ನೆಲ್ಲಿಕಾಯಿಯಂತೆ ಮುಕ್ತಿಯನ್ನು ವಶಪಡಿಸಿಕೊಂಡವರು. ಅವರ ಜೀವನವು ಪಂಜರದಲ್ಲಿ ಸಿಕ್ಕಿದ ಕೇಸರಿಯ ಮರಿಯಂತೆ ಆರಂಭವಾಗುವುದು. ಪ್ರಚಂಡ ಸಾಧನೆಯನ್ನು ಮಾಡಿ ತನ್ನ ಕ್ರೂರ ಕೈಗಳಿಂದ ಬಂಧಿಸಿದ್ದ ಮಾಯೆಯ ಸಲಾಕೆಗಳನ್ನು ಕಿತ್ತು ಹೊರಬಂದು ಮುಕ್ತಿಯ ಸ್ವಾತಂತ್ರ್ಯದಿಂದ ಗರ್ಜಿಸುತ್ತಿರುವುದನ್ನು ನಾವು ಕೇಳುವೆವು. ತಾವು ಮಾತ್ರ ಮುಕ್ತಿಯನ್ನು ಗಳಿಸಿಕೊಂಡು ಧನ್ಯರಾಗಿ ಹೋದವರಲ್ಲ ಇವರು.